ಬಾರೋ ಬಾರೋ ಧೂಳಿಂದ ಎದ್ದು ಬಾರೋ, ಬಾರೋ ಬಾರೋ ಜಗವನ್ನೇ ಮೆಟ್ಟಿ ಬಾರೋ ಬಾರೋ.
ಹಲೋ
ಹಲೋ, ಯಾರು?
ನಾನು ನಿನ್ನ ಪಾಲಿನ ಯಮಧರ್ಮ.
ಯಾವ ಯಮಧರ್ಮಲೇ ರಾಸ್ಕಲ್?
ನಿನ್ನ ಪ್ರಾಣ ತೆಗೆಯಲು ಜೀ ನಿನ್ನ ಪ್ರಾಣ ತೆಗೆಯಲು ಜನ್ಮ ತಾಳಿ ಬಂದ ಜೀವ.
ದಮ್ಮಿದ್ರೆ ಎದುರಿಗೆ ಮಾತನಾಡಲಿ.
ಲೇ ಗಾಂಡು ನನ್ನ ಮಗನೇ, ಈ ಜೀವನಿಗೆ ದಮ್ ಕೇಳುವೆಯಾ ಮಗನೇ? ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿನ್ನ ಡೆಡ್ ಬಾಡಿ ರುದ್ರಭೂಮಿಯಲ್ಲಿ ಭದ್ರಗೊಳಿಸುವೆ.
ಬಾರೋ ಬಾರೋ ಜಗವನ್ನೇ ಮೆಟ್ಟಿ ಬಾರೋ.
ಶಾಂತಿ ಶಾಂತಿ ಎಂದು ಶಾಂತಿಯಿಂದಲೇ ಸ್ವಾತಂತ್ರ್ಯ ತಂದು ಕೊಟ್ಟರು ಮಹಾತ್ಮ ಗಾಂಧೀಜಿ. ಅವರನ್ನು ಗುಂಡಿಕ್ಕಿ ಕೊಂದಿದ್ದಾರೆ. ನಮ್ಮ ದೇಶಕ್ಕೆ ಶ್ರೇಷ್ಠವಾದ ಸಂವಿಧಾನ ತಂದು ಕೊಟ್ಟರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವರನ್ನು ಚುನಾವಣೆಯಲ್ಲಿ ಸೋಲಿಸಿದರು. ಈ ಕನ್ ಈ ಮಣ್ಣಿನಲ್ಲಿ ಈ ಮಣ್ಣಿನ ಚೊಚ್ಚಲ ಮಗನಾಗಬೇಕೆಂದು ಬೆಟ್ಟದಷ್ಟು ಆಸೆ ಹೊತ್ತುಕೊಂಡಿದ್ದೆ. ಬಟ್ ಆ ಬಂಡರು ಮಾಡಿದ ಪುಂಡಾಟಕ್ಕೆ ಈ ವೇಷ ಧರಿಸಬೇಕಾಯಿತು. ಈ ಬರದೆ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆ ಬ್ರಿಟಿಷರೇನು ಕೊಟ್ಟರು, ಇವರೇನು ತೆಗೆದುಕೊಂಡರು, ಯಾರಿಗೂ ಒಂದು ಗೊತ್ತಿಲ್ಲ. ಆದರೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತಾರು ವರ್ಷ ಗತಿಸಿದರು. ಇನ್ನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾಕೆ ಗೊತ್ತಾ? ನಮ್ಮ ದೇಶದ ಆಸ್ತಿ ಭೂಮಿ, ಭೂಮಿಯ ಒಡೆಯನೆಂದರೆ ರೈತ, ರೈತನೆಂದರೆ ರಾಷ್ಟ್ರದ ಸಂಪತ್ತೆಂದು ಕರೆಯುತ್ತಾರೆ. ಬಟ್ ಬಡವರ ಭೂಮಿಯನ್ನೇ ಲೂಟಿ ಮಾಡಿ ಮೆರೆಯುತ್ತಿದ್ದಾರೆ ನಮ್ಮ ದೇಶದ ರಾಜಕಾರಣಿಗಳು.
ಭಾರತಾಂಬೆ ಒಂದು ಹೆಣ್ಣು. ಈ ಭಾರತಾಂಬೆ ಮಡಿಲಲ್ಲಿ ಜನಿಸಿದ ಹೆಣ್ಣು ಮಕ್ಕಳ ಮೇಲೆ ದಿನನಿತ್ಯ ಅನ್ಯಾಯ ಅತ್ಯಾಚಾರ ನಡೆಯುತ್ತಲಿದೆ ಈ ನಮ್ಮ ದೇಶದಲ್ಲಿ. ಆದರೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ಹೇಳುತ್ತಾರೆ. ಅದಲ್ಲದೆ ಜಾತಿ ಜಗಳ ದಿನ ಬೆಳಗಾದರೆ ನಡೆಯುತ್ತಲಿದೆ ಈ ನಮ್ಮ ದೇಶದಲ್ಲಿ. ಆದರೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ಹೇಳುತ್ತಾರೆ. ಎಲ್ಲಿದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ? ಮಹಾತ್ಮ ಗಾಂಧೀಜಿ, ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ, ಕಿತ್ತೂರು ರಾಣಿ ಚೆನ್ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ರೈತನಿಗೆ ರಾಷ್ಟ್ರದಲ್ಲಿ ಗೌರವ ಸಿಗಬೇಕು. ಒಂಟಿ ಮಹಿಳೆ ಮಧ್ಯರಾತ್ರಿ ಹೋಗಿ ಮನೆ ಸೇರಬೇಕು. ಅಂದಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ. ಅಲ್ಲಿಯವರೆಗೂ ನಾವೆಲ್ಲರೂ ಅತಂತ್ರ.
ರುದ್ರ.